ಹೋಗಿ ತುಂಬ್ಕೊ ಬಂದರೆ ನೋಡಿ ಅಲ್ಲೆಲ್ಲ ಎಷ್ಟು ಗಲೀಜಿದೆ ನೋಡಿ, ನೋಡಿ ಎಷ್ಟು ಗಲೀಜಿದೆ. ನೀರು ಹೊಡಿತಿದೆಲ್ಲ ಕ್ಲೀನ್ ಆಗ್ತಾ ಇರ್ತೈತೆ. ಪ್ರತಿ ಟ್ರಿಪ್ಪು ಸರ್ವಿಸ್ ಮಾಡಿಸೋದು ಅಲ್ವಾ. ಕೊಪ್ಪಳದಲ್ಲಾಗಿದ್ದರೆ ನಾನು ನಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ, ಪ್ರತಿ ವಿಡಿಯೋದಲ್ಲೂ ಮೆಸೇಜ್ ಹಾಕ್ತಾ ಇರ್ತಾರೆ ರಾಘವೇಂದ್ರ ಅಂತೇಳಿ, ತಿಪ್ಟೂರಿಂದ ರಾಘವೇಂದ್ರ ಅಣ್ಣ ಅಂತೇಳಿ ಮೆಸೇಜ್ ಹಾಕ್ತಾ ಇರ್ತಾರೆ ತಿಪ್ಟೂರ್ ಬಂದಾಗಲ್ಲ. ಇದು ಬೈಪಾಸ್, ಹಾಸನ್ ಬೆಂಗಳೂರು ಹೋಗುವ ದಾರಿ. ಹಬ್ಬ ಇಲ್ಲಿಗೆ ಬಂದು ಇಷ್ಟೇ ಸಾಕಪ್ಪ. ಈಗ ನಾವು ಬೈಪಾಸ್ ಎಂಟ್ರಿ ಕೊಟ್ಬಿಟ್ಟ ಅಂದ್ರೆ ಸಕಲೇಶ್ವರ ಬೈಪಾಸ್ಗೆ. ಓಯ್ ನಿಧಾನ ಅಣ್ಣ ನಿಧಾನ, ಯಾವ ಥರ ಇದೆ ಅಂತ. ಗಾಡಿ ಎಲ್ಲ ಹಾಳು ಮಾಡ್ಕೋಬೇಕಂದ್ರೆ ಮಂಗಳೂರಿಗೆ ಬರಬೇಕು. ಘಾಟಲ್ಲೆಲ್ಲ ಮಳೆ, ಇಂಥ ಟೈಮಲ್ಲಿ ಕತ್ಲಲ್ಲಿ ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಏನಕ್ಕಪ್ಪ ಅಂದರೆ ಮರಗಳು ಬೀಳೋ ಚಾನ್ಸಸ್ ಬೇಜಾನ್ ಇರ್ತವೆ. ನೋಡಿ ರೋಡೇ ಕಾಣಲ್ಲ. ದೇವಸ್ಥಾನ ಇಲ್ಲಿ ಮಂಗಳೂರಲ್ಲಿ. ನಾನು ಈ ಕಡೆ ರೂಟು ಸಕಲೇಶ್ವರ ರೂಟ್ ರಿಟರ್ನ್ ಬರೋದ್ರಿಂದ ಈ ದೇವಸ್ಥಾನ ಕಡೆ ಬಂದೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ದೇವರಿಗೆ ಜಾಸ್ತಿ ಇಲ್ಲೆಲ್ಲ ಏನಿದ್ರು ಎಣ್ಣೆ. ಹಾಯ್ ಸ್ನೇಹಿತರೆ, ನಾವು ಮಂಗಳೂರಲ್ಲಿದ್ದೀನಿ. ಮಂಗಳೂರಲ್ಲಂತೂ ಕಂಟಿನ್ಯೂ ಮೂರನೇ ದಿನ ಮಳೆ, ಸಿಕ್ಕಾಪಟ್ಟೆ ಮಳೆ. ಬೇರೆ ಕಡೆ ನಮ್ಮ ಕಡೆ ಎಲ್ಲ ಹುಯ್ಯಲ್ಲ ಅಂತೈತೆ ಮಳೆ, ಮಂಗಳೂರಲ್ಲಿ ಮಾತ್ರ ಕಂಟಿನ್ಯೂ ಹುಯ್ತೈತೆ. ಮಂಗಳೂರಲ್ಲಿ ಲೋಡ್ಗಳಿಲ್ಲ. ಬೆಂಗಳೂರಿಂದ ಇದು ಟೈಲ್ಸ್ ತುಂಬ್ಕೊ ಬಂದಿದ್ದೆ ಇಲ್ಲ ಮಂಗಳೂರಿಗೆ. ನಿನ್ನೆನೆ ಖಾಲಿ ಆಯಿತು, ಏನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ಯಾವುದಾದ್ರು ಒತ್ತಡದಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಲೇಟಾಗಿ ಬಿಟ್ಟಿದ್ದೆ, ಅರ್ಜೆಂಟ್ ಬಂದಿದ್ದೆ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಈ ಮಂಗಳೂರಿಂದ ವಿಡಿಯೋ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಮಾಡೋಣ ಅಂತೇಳಿ. ಗಾಡಿ ಲೋಡಾಗಿ ಬಂದೈತೆ, ಬೆಳಗ್ಗೆನೇ ಹೋಗಿತ್ತು ಲೋಡು. ಬೆಳಗ್ಗೆ ಅಂದರೆ ಒಂದು ಹನ್ನೊಂದು ಹನ್ನೊಂದುವರೆ ಲೋಡ್ ಹೋಗಿತ್ತು. ಯಾಕಂದರೆ ಲೋಡ್ಗಳು ಇರಲಿಲ್ಲ, ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಯಾರೂ ಆರ್ಡ್ರ್ ಆಗ್ತಿಲ್ಲ. ಬರೀ ನೀರು ನೀರೇ ಬರ್ತೈತೆ, ಮೆಟೀರಿಯಲೆಲ್ಲ ಶಾರ್ಟೇಜ್ ಬರ್ತವೆ, ಎಲ್ಲ ಸಮಸ್ಯೆ ಆಗುತ್ತೆ ಅಂತೇಳಿ ಆರ್ಡ್ರ್ಗಳು ಆಗ್ತಾಯಿಲ್ಲ. ಹಂಗಾಗಿ ಯಾವ ಲೋಡ್ಗಳು ಇರಲಿಲ್ಲ. ಹನ್ನೊಂದು ಗಂಟೆ ಮೇಲೆ ಒಂದು ಬಳ್ಳಾರಿಗೆ ಒಂದು ಲೋಡ್ ಬಂತು. ಬಳ್ಳಾರಿಗೆ ಲೋಡ್ ಮಾಡಿದ್ದೀನಿ. ಸರಿ ಕೋ ಕೋಕೆನೆ ಬಳ್ಳಾರಿ ಓಬ್ಳಾಪುರಕ್ಕೆ ಲೋಡ್ ಮಾಡಿದ್ದೀನಿ. ಲೋಡಾಗಿ ಬಂದೈತೆ. ಮ ನೋಡಿ ನೋಡಿ ಉಯ್ದು ಉಯ್ದು ಇಕ್ತೈತೆ ಮಳೆ, ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಮಳೆ ಮಳೆ ಉಯ್ದು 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 ಇಕ್ತೈತೆ. ನಮ್ಮ ಗಾಡಿ ಅಂತೂ ಇಲ್ಲಿ ನೋಡಿ, ಎಲ್ಲ ಸೀಟ್ ಅಂತೂ ಪೂರ್ತಿ ನೆಂದೋಗ್ಬಿಡೈತೆ. ಡ್ರೈವರ್ ಇವಾಗ ತಗೊಬಂದ ಗಾಡಿನ ಅದನ್ನ ಕರೆಕ್ಟಾಗಿ ಇಳಿಸ್ಲೇ ಇಲ್ಲ, ಪೂರ್ತಿ ನೆನ್ಸ್ಕೊ ಬಂದ್ಬಿಟ್ಟಿದ್ದಾನೆ. ಏನು ಮಾಡೋಕ್ಕಾಗಲ್ಲ.
ಬನ್ನಿ, ಫಸ್ಟು ಬಿಲ್ ಬರಲಿ, ಇನ್ನೊಂದು ಅರ್ಧ ಅರ್ಧ ಗಂಟೆ ಬಿಲ್ ಬರುತ್ತೆ. ಬಿಲ್ ಬಂದ ಕೂಡಲೇ ಇಸ್ಕೊಂಡು ಹೊಡ್ತಾ ಇರೋಣ. ರೂಟು ಹೆಂಗೆ ಏನನ್ನೋದು ಮುಂದೆ ಹಾಗೆ ಹೇಳ್ತಾ ಹೋಗ್ತೀನಿ. ಫಸ್ಟು ಬಿಲ್ ಬರಲಿ. ನೋಡಿ ಸ್ನೇಹಿತರೆ, ಬಿಲ್ಲೆಲ್ಲ ಬಂತು. ಹೊರಟೆ. ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೆ. ಇದೊಂದು ನೋಡಿ, ಸ್ವಾಮಿ ಕೊರಗಜ್ಜ ದೇವಸ್ಥಾನ ಇಲ್ಲಿ ಮಂಗಳೂರಲ್ಲಿ. ನಾನು ಈ ಕಡೆ ರೂಟು ಸಕಲೇಶ್ವರ ರೂಟ್ ರಿಟರ್ನ್ ಬರೋದ್ರಿಂದ ಈ ದೇವಸ್ಥಾನ ಕಡೆ ಬಂದೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ದೇವರಿಗೆ ಜಾಸ್ತಿ ಇಲ್ಲೆಲ್ಲ ಏನಿದ್ರು ಎಣ್ಣೆ ಮತ್ತು ಚಕ್ಲಿ, ಬೀಡಿ ಮತ್ತು ಬೀಡಿ ಬೆಂಕಿಪಟ್ಟಣ ಎಲೆ ಅಡಿಕೆನೇ ಜಾಸ್ತಿ ಫೇಮಸ್ ಇಲ್ಲಿ. ನೋಡಿ, ಇಲ್ಲೆಲ್ಲ ತಗೊಬಂದೆ. ಈಗ ನಾನು ಒಂದು ಕಟ್ಟು ಕೊಟ್ಟು ಪೂಜೆ ಮಾಡ್ಕೊಂಡು ಅಲ್ಲಿ ನೋಡಿ ಎಷ್ಟು ಬಾಟ್ಲು ಇರ್ಬೋದು, ಇವೆಲ್ಲ ದೇವ್ರಿಗೆ ಇಟ್ಟು ಪೂಜೆ ಮಾಡ್ತಾರೆ. ಬನ್ನಿ, ನಾನು ಈ ಕಡೆ ಬರೋದ್ರಿಂದ ಸಕಲೇಶ್ಪುರ ರಿಟರ್ನ್ ಬರೋದ್ರಿಂದ ಈ ದೇವಸ್ಥಾನಕ್ಕೆ ಬಂದೆ. ಆ ಕಡೆ ಹೋದ್ರೆ ಬರ್ತಿರ್ಲಿಲ್ಲ. ಹಂಗಾಗಿ ಈ ದೇವಸ್ಥಾನ ಭಾಳ ದಿವಸ ಆಗಿತ್ತು ಬಂದು ನೋಡಿದಿರಲಿಲ್ಲ. ಇವತ್ತು ಬಂದು ಟೈಮ್ ಸಿಕ್ತು, ಬಂದು ನೋಡಿದ್ವಿ, ದರ್ಶನ ಮಾಡ್ಕೊಂಡ್ವಿ, ಹೊರಟ್ವಿ. ದೇವ್ರು ಬಂದ್ಬಿಟ್ಟು ಸ್ವಾಮಿ ಕೊರಗಜ್ಜ ಅಂತ ಮಂಗಳೂರು ಸೈಡ್ ಓಡುವ ಪ್ರತಿಯೊಂದು ಗಾಡಿಯಲ್ಲೂ ಹಿಂದ್ಗಡೆ ಬರ್ಸಿರ್ತಾರೆ, ಗಾಡಿಗಳು ಹಿಂದೆ ಬರ್ಸಿರ್ತಾರೆ. ನಮ್ಮ ಮುಸ್ಲಿಂ ಗಾಡಿ ಆಗಲಿ ಯಾರ ಗಾಡಿ ಆಗಲಿ ಬರ್ಸಿರ್ತಾರೆ, ಕ್ರಿಶ್ಚಿಯನ್ ಗಾಡಿಯಲ್ಲೂ ಬರ್ಸಿರ್ತಾರೆ. ಭಾರಿ ಹೆಸರುವಾಸಿ ದೇವರು ಇದು ಸ್ವಾಮಿ ಕೊರಗಜ್ಜ ಅಂತ. ಮಂಗಳೂರು ಕಡೆ ಯಾರೇ ಬಂದ್ರೂ ಒಂದ್ಸಲಿ ವಿಸಿಟ್ ಕೊಡಿ, ನೋಡ್ಕೊಂಡೋಗಿ, ಒಳ್ಳೇದಾಗುತ್ತೆ, ಎಲ್ಲನೂ ಒಳ್ಳೇದಾಗುತ್ತೆ. ನಾವೇನೇ ಅಂದ್ಕೊಂಡು ಒಂದು ಬಾಟ್ಲಿ ಎಣ್ಣೆ ಕೊಡ್ತೀವಿ ಅಂತೇಳಿ ಹರಕೆ ಹೋಗಿಸ್ಕೊಂಡ್ರೆ ಒಳ್ಳೇದಾಗುತ್ತೆ. ನಾನು ಯಾವಾಗ ಬಂದ್ರೂ ಈಗ ಈ ಕಡೆ ಒಂದು ಬಾಟ್ಲಿ ಎಣ್ಣೆ ಕೊಟ್ಟೆ ಪೂಜೆ ಮಾಡಿಸ್ಕೊಂಡೆ ಹೋಗೋದು. ಬನ್ನಿ, ಈಗ ನಾವು ಇಲ್ಲಿಂದ ಪ ಬಿಟ್ಟು ಹೊರಡೋಣ ಆರಾಮಾಗಿ. ಸಿಕ್ಕಾಪಟ್ಟೆ ಮಳೆ, ಘಾಟಲ್ಲೆಲ್ಲ ಮಳೆ. ಇಂಥ ಟೈಮಲ್ಲಿ ಕತ್ತಲಲ್ಲಿ ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಏನಕ್ಕಪ್ಪ ಅಂದರೆ ಮರಗಳು ಬೀಳೋ ಚಾನ್ಸಸ್ ಬೇಜಾನ್ ಇರ್ತವೆ. ನೋಡಿ, ರೋಡೇ ಕಾಣಲ್ಲ ಅಂತೈತೆ. ಆಮೇಲೆ ಟರ್ನಿಂಗ್ಗಳಲ್ಲೂ ಅಷ್ಟೇನೆ ಸ್ವಲ್ಪ ಹುಷಾರಾಗಿರ್ಬೇಕು. ಹೆಂಗ್ ಬೇಕಾದ್ರೆ ಹಂಗೆ ಎಳೆದು ಬಿಡ್ತಾರೆ ರೋಡ್ ಕಾಣದೇನೆ. ನೋಡಿ ಎಷ್ಟು ಮಳೆ ಹುಯ್ತೈತೆ. ಎಲ್ಲೇ ನಿಲ್ಸ್ಬೇಕಾದ್ರೂ ಅಷ್ಟೇ ಹುಷಾರಾಗಿ ನೋಡ್ಕೊಂಡು ಮರ ಮರದ ಕೆಳಗಡೆ ಯಾವತ್ತೂ ನಿಲ್ಸಕ್ ಹೋಗ್ಬಾರ್ದು. ಈ ಘಾಟಲ್ಲಿ ಮಾತ್ರ, ಘಾಟ್ ಬಿಟ್ಟು ಆ ಕಡೆ ಏನ್ ಬೇಕಾದ್ರೆ ನಡೀತದೆ, ಘಾಟಲ್ಲಿ ಮಾತ್ರ ನೋಡಿ ಮರದ ಕೆಳಗೆಲ್ಲ ಎಲ್ಲೂ ನಿಲ್ಸಕ್ ಹೋಗ್ಬಾರ್ದು. ಯಾಕೆ ಸಮಯದಲ್ಲಿ ಯಾವ ಸಮಯದಲ್ಲಿ ಬೇಕಾದ್ರೂ ಮರ ಬೀಳ್ಬೋದು. ಆ ಥರ ಮರಗಳು ಇರ್ತಾವೆ ಇಲ್ಲೆಲ್ಲ, ಸುಮಾರು ವರ್ಷಗಳ ಮರ ಮರಗಳಲ್ವಾ, ಏನು ಕಾಣಲ್ಲ ಅಂತ ಆಪೋಸಿಟ್ ಗಾಡಿಗೆ ಹೋದ್ರೆ ಬೀಳೋ ಚಾನ್ಸಸ್ಗಳು ಬೇಜಾನ್ ಇರ್ತವೆ. ಬನ್ನಿ, ಲೋಡು ಎಲ್ಲಿಗೆ ಏನು ಎತ್ತ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ, ಅಲ್ಲಿಂದ ವಿಡಿಯೋ ಮಾಡಲಿಲ್ಲ, ಹಂಗೆ ಸೀದಾ ಬಂದ್ಬಿಟ್ಟೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಹಂಗೆ ಬಂದ್ಬಿಟ್ಟೆ. ಲೋಡ್ ಬಂದು ಬಳ್ಳಾರಿಗೆ, ನಮ್ಮ ಬಳ್ಳಾರಿಗೆ ರೂಟ್ ಹೆಂಗ್ ಹೋಗ್ತೀರಿ ಅಂದ್ರೆ ಮಾಮೂಲಿ ಸಕಲೇಶ್ಪುರ, ಹಾಸನ್ನು, ತಿಪಟೂರು, ಉಳಿಯಾರು, ಉಳಿಯಾರು, ಉಳಿಯಾರಿಂದ ಹಿರಿಯೂರು, ಚಳ್ಳಕೆರೆ, ಹಾನಗಲ್ಲು, ಬಳ್ಳಾರಿ ಈ ರೂಟ್ ಹೋಗೋದು.
ಇವನು ಯಾರು ಟ್ಯಾಂಕರ್ ಗಾಡಿ ಅವನು ಲೇಟ್ ಆಗ್ಬಿಡೈತೆ ಟೈಮಿಗೆ. ಆಲೇ ಮೂರು ಮುಕ್ಕಾಲು, ಐದು ಗಂಟೆ ಮೇಲೆ ಇವನು ಗಾಡಿ ಓಡಿಸ್ಬೇಕು. ಐದು ಗಂಟೆ ಮುಂಚಿತವಾಗಿ ಯಾವುದೇ ಕಾರಣಕ್ಕೂ ಗಾಡಿ ಓಡ್ಸಂಗಿಲ್ಲ, ಆದ್ರೂ ತಗ ಗಾಡಿ ಓಡಿಸ್ತಾ ಇದ್ದ ನೋಡಿ. ಮಳೆ ನೋಡಿದ್ರ ಏ ಊಯ್ತು ಊಯ್ದು ಊಯ್ದು ಊಯ್ದಂಗೆ ಊಯ್ತಾಯ್ತು ಮಳೆ. ಹಳ್ಳಿಗಳ ಕಡೆ ಎಲ್ಲ ಈ ಥರ ಮಳೆ ಊಯ್ದ್ರೆ ಎಷ್ಟೋ ಒಳ್ಳೇದಾಗತ್ತೆ. ಇಲ್ಲಿ ಏನಿಲ್ಲ, ಎಲ್ಲ ಸೀದಾ ಸಮುದ್ರಕ್ಕೆ ಹೋಗುತ್ತೆ ನೀರೆಲ್ಲ. ಎಷ್ಟು ಬಿದ್ರೂ ಸೀದಾ ಸಮುದ್ರಕ್ಕೇನೆ. ಹಾಂ ಬನ್ನಿ, ಇವನ್ ಯಾಕೋ ಭಾರಿ ಹಿಂಸೆ ಕೊಡ್ತಾನೆ, ಓಟಕ್ ಮಾಡಕ್ ಕೊಡ್ತಾ ಇಲ್ಲ. ಓಟ ಗಿಡ ಮಾಡ್ಕೊಂಡು ಘಾಟ್ ಹತ್ತಿಸ್ಬಿಟ್ಟು ನೋಡೋಣ ಮಳೆ ಎಲ್ಲಿವರೆಗೂ ಬರುತ್ತಂತ ಗೊತ್ತಿಲ್ಲ. ಇದು ಮಳೆ ಮಾತ್ರ ಉಯ್ದು ಉಯ್ದಂಗೆ ಮಂಗಳೂರಿಂದ ನಿಂಗೆ ಇದೆ ನನಗೆ, ಮಂಗಳೂರಿಂದ ನಿಂಗೆ ಐತೆ ಮಳೆ ಇದು. ಬನ್ನಿ ಘಾಟ್ ಹತ್ತಿಸ್ಬಿಟ್ಟು ನೋಡೋಣ. ನೋಡಿ ಸ್ನೇಹಿತರೆ, ರೋಡಿನ ಅವತಾರ ಯಾವ ತರ ಇದೆ ಅಂತ. ಗಾಡಿ ಎಲ್ಲ ಹಾಳು ಮಾಡ್ಕೋಬೇಕಂದ್ರೆ ಮಂಗಳೂರಿಗೆ ಬರಬೇಕು. ನೋಡಿ, ಇದು ಹೈವೇ ಇದ್ದಂಗೆ ಐತಾ ನೋಡಿ, ಹೆಂಗ್ ಮಲಗುತ್ತೆ ಇಲ್ಲಿ ನೋಡಿ ಹೊಳೆ ನೀರು. ಏನಿಲ್ಲ, ಒಂದು ತಿಂಗಳು ಕಂಟಿನ್ಯೂ ನಾನ್ ಸ್ಟಾಪ್ ಆಗಿ ಇಲ್ಲಿ ಬಂದ್ಬಿಟ್ರೆ ಡೈಲಿ ಗಾಡಿ ಎಲ್ಲ ಮುರಿದು ಕೈ ಬರ್ತವೆ, ಹಂಗೈತೆ ರೋಡು. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಸಕಲೇಶ್ಪುರದಲ್ಲಿದ್ದೀನಿ. ಅಣ್ಣ ನಿಧಾನಕ್ಕೆ ಬರಣ್ಣ. ಟೈಮ್ ಬಂದು ಏಳು ಗಂಟೆ. ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ, ಓಡ್ಸೋಕ್ಕಾಗದೆ ನಿಲ್ಲಿಸಿ ಒನ್ ಅವರ್ ಮಲಿಕೊಂಡು ಆರಾಮಾಗಿ ಹೋಯ್ತಾ ಇದ್ದೀನಿ. ರೋಡು ಮಾತ್ರ ನರಕ ತೋರಿಸ್ತೈತೆ. ಯಾಕಪ್ಪ ಈ ರೋಡಿಗೆ ಬಂದೆ, ನೂರು ಕಿಲೋಮೀಟ್ರ್ ಜಾಸ್ತಿ ಆಗಿದ್ರು ಪರವಾಗಿಲ್ಲ, ಮಾಮೂಲಿ ಹುಬ್ಳಿ ಮೇಲೆ ಹೋಗ್ಬಿಡ್ಬೇಕಾಗಿತ್ತು ನಾನು ಅನ್ಕಂತೆ ಅನ್ಕಂಡೆ. ಇವಾಗ ಏನೂ ಮಾಡೋಕ್ಕಾಗಲ್ಲ, ಇವ್ರಿಗೆ ಯಾರಿಗೋ ಸ್ವಲ್ಪ ಅರ್ಜೆಂಟ್ ಆಗ್ಬಿಡೈತೆ, ಬಸ್ನವ್ರಿಗೆ ಭಾಳ ಅರ್ಜೆಂಟ್ ಆಗ್ಬಿಡೈತೆ. ತುಂಬಾ ನರಕ ಅನಿಸ್ಬಿಡ್ತು ರೋಡು. ಈ ರೋಡಲ್ಲಿ ಬಂದರೆ ಡೀಸೆಲ್ ಮೈಲೇಜು ಬರಲ್ಲ, ಗಾಡಿ ಯಾವಾಗ ಯಾವ ಕ್ಷಣದಲ್ಲಿ ಏನು ಬೇಕಾದ್ರೆ ಆಗ್ಬೋದು ಗಾಡಿ ರಿಪೇರಿ, ಅಷ್ಟು ನರಕ ತೋರಿಸ್ತೈತೆ ರೋಡು. ನೋಡಿ ಕಾರ್ನವರು ಪಾರ್ನವರೆಲ್ಲ ಈ ರೋಡಲ್ಲಿ ಅದು ಹೆಂಗೆ ಓಡಿಸ್ಕೊ ಬಂದ್ರೆ ಗೊತ್ತಿಲ್ಲ ಕಾರ್ನವರು.
ಇಷ್ಟೇ ಸಾಕಪ್ಪ. ಈಗ ನಾವು ಬೈಪಾಸ್ ಎಂಟ್ರಿ ಕೊಟ್ಬಿಟ್ಟ ಅಂದರೆ ಸಕಲೇಶ್ಪುರ ಬೈಪಾಸ್ಗೆ. ಓಯ್ ನಿಧಾನ ಅಣ್ಣ, ನಿಧಾನ. ನೋಡಿ ಇಲ್ಲಿ ಗುಂಡಿ ಹೆಂಗೆ ಬಿದ್ದೇವೆ. ಅಲ್ಲಿ ನೋಡಿಲ್ಲ ಕಾರ್ನ ಹೆಂಗೆ ಹೋಯ್ತಾನೆ ನೋಡಿ ಇಲ್ಲಿ. ಯಪ್ಪ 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 ಯಪ್ಪ, ಓಯ್ ಓಯ್, ಸಮಾಧಾನ ಸಮಾಧಾನ ಸಮಾಧಾನ, ತಲೆ ಒದ್ರು ಬಿಡ್ತೈತೆ ನೋಡಿ. ಇದೆ ಬೈಪಾಸ್ಗೆ ಹೋಗೋ ದಾರಿ, ಅದು ಸಿಟಿ ಹೋಗೋ ದಾರಿ, ಸಕಲೇಶ್ಪುರ ಸಿಟಿ. ಇದು ಬೈಪಾಸ್. ಹಾಸನ್ ಬೆಂಗಳೂರು ಹೋಗುವ ದಾರಿ. ಹಬ್ಬ ಇಲ್ಲಿಗೆ ಬಂದರೆ ಇಲ್ಲಿಂದ ಈ ಕಡೆ ಆರಾಮಾಗಿ ಹೋಗ್ಬೋದು. ನರಕ ತೋರಿಸ್ಬಿಡ್ತು. ಆದಷ್ಟು ಮಂಗಳೂರು ಕಡೆ ಬರೋರು ಕಾರು ಮತ್ತು ಟಿ ಟಿ ಇದರಲ್ಲಿ ಬರೋರೆಲ್ಲ ರೋಡನ್ನು ಅವಾಯ್ಡ್ ಮಾಡಿ, ಈ ರೋಡಲ್ಲಿ ಬರೋಕ್ಕೆ ಹೋಗ್ಬೇಡ್ರಿ. ಆರಾಮಾಗಿ ಹಾಸನಿಂದ ಬೇಲೂರು, ಬೇಲೂರಿಂದ ಮೂಡಿಗೆರೆ, ಮೂಡಿಗೆರೆಯಿಂದ ಕೊಟ್ಟಿಗೆಹಾರ, ಚಾರ್ಮಾಡಿ ಘಾಟು, ಚಾರ್ಮಾಡಿ ಘಾಟಿಂದ ಆ ಕಡೆ ಹೋಗ್ಬಿಡ್ರಿ. ಧರ್ಮಸ್ಥಳಕ್ಕೆ ಬರೋರಾಗಲಿ ಮಂಗಳೂರು ಬರೋರಾಗಲಿ ನಮ್ಮ ಗಾಡಿಯೆಲ್ಲ ಆ ಕಡೆ ಬಿಡಲ್ಲ, ನಾವು ಇದೇ ದಾರಿಯಲ್ಲೇ ಹೋಗ್ಬೇಕು. ಒಟ್ನಲ್ಲಿ ಗಾಡಿ ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು ಅಂಥ ರೋಡ್ ಆಗ್ಬಿಟ್ಟಿದೆ ಇದು. ಮಳೆ ಅಂತೂ ಬಿಡ್ತಾ ಇಲ್ಲ, ಇನ್ನೂ ಹುಯ್ತಾನೆ ಐತೆ. ಒಟ್ನಲ್ಲಿ ತುಂಬಾನೇ ತುಂಬ ಬೇಜಾರಾಯಿತು, ರೋಡ್ಗೆ ಯಾಕಾರ ಬಂದೆ ಅನಿಸ್ಬಿಡ್ತು. ಬನ್ನಿ, ಹೊಸ ಸಕಲೇಶ್ಪುರ ಬೈಪಾಸ್ ಹೆಂಗಿದೆ ನೋಡಿ, ಹೆಂಗೆ ಕಾಣ್ತೈತೆ. ಇದು ಸಕಲೇಶ್ಪುರ ಬೈಪಾಸು. ಎಲ್ಲ ಬೈಪಾಸ್ಗಳು ಬೇರೆ ಊರವಲ್ಲ, ಬೈಪಾಸ್ ಒಂದು ಸ್ವಲ್ಪ ದೂರ ಲಾಂಗಲ್ಲಿ ಇರುತ್ತೆ, ದೂರ ಇರುತ್ತೆ. ಆದರೆ ಡಿಸ್ಟೆನ್ಸು ಕಿಲೋಮೀಟರ್ ಸ್ವಲ್ಪ ಜಾಸ್ತಿ ಇರ್ತದೆ ಸಿಟಿಯಲ್ಲಿ ಬರೋದಕ್ಕೂ ಬೈಪಾಸಲ್ಲಿ ಬರೋದಕ್ಕೂ. ಆದರೆ ಸಕಲೇಶ್ಪುರ ಬೈಪಾಸ್ ಬಂದ್ಬಿಟ್ಟು ಸ್ವಲ್ಪ ಹತ್ರನೇ, ಸಿಟಿಯಲ್ಲಿ ಬರೋದಕ್ಕೂ ಬೈಪಾಸಲ್ಲಿ ಬರೋದಕ್ಕೂ ಸ್ವಲ್ಪ ಹತ್ರನೇ. ಒಂದು ಸ್ವಲ್ಪ ಕಂಪ್ಲೀಟ್ ಆಗಿಲ್ಲ ರೋಡು, ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಅವೆ. ಅದೊಂದು ಪೆಂಡಿಂಗ್ ಕಂಪ್ಲೀಟ್ ಆಗ್ಬಿಟ್ರೆ ಫುಲ್ ಬರ್ಬೋದು. ಅಂದರೆ ಎಲ್ಲ ಬೈಪಾಸಲ್ಲಿ ಬಿಡ್ತಾವ್ರೆ, ಒಂದು ಸ್ವಲ್ಪ ಡೈವರ್ಸನ್ನು ಒಂದು ಕಡೆ ಮಾತ್ರ. ಅಲ್ಲೊಂದು ಬ್ರಿಡ್ಜ್ ಆಗಬೇಕು, ಬ್ರಿಡ್ಜ್ ಹತ್ರ ಏನು ಪೆಂಡಿಂಗ್ ಇತ್ತು ಮೊನ್ನೆ ಲಾಸ್ಟ್ ಟೈಮ್ ನಾನು ನೈಟಲ್ಲಿ ಬಂದಿದ್ದೆ, ಕರೆಕ್ಟಾಗಿ ಕಾಣಲಿಲ್ಲ. ಇವತ್ತು ಡೇಲಿ ಹೋಗ್ತಾ ಇದೀನಲ್ಲ, ನೋಡ್ಕೊಂಡು ಹೋಗೋಣ ಅದೇನು ಪೆಂಡಿಂಗ್ ಐತೆ ಏನು ಎತ್ತ ಅನ್ನೋದು. ಅದೆಲ್ಲ ಬಿಟ್ಟರೆ ಬೇರೆ ಏನಿಲ್ಲ. ಬರೀ ನೋಡಿ ಹೆಂಗೈತೆ ಬೈಪಾಸ್. ಇನ್ನು ಇನ್ನು ನಾವು ಇಲ್ಲಿಂದ ಹಾಸನ, ಹಾಸನದಿಂದ ತಿಪಟೂರು, ತಿಪಟೂರಿಂದ ಹುಳಿಯಾರು, ಹಿರಿಯೂರು, ಚಳ್ಳಕೆರೆ, ಈ ಥರ ರೂಟ್ ಬಳ್ಳಾರಿ ಹೋಗೋದು.
ಹೋಗೋಣ ಬೈಪಾಸ್ ನೋಡ್ಕೊ ಬನ್ನಿ ಫುಲ್ಲಾಗಿ. ನೋಡಿ ಇದು ಹೊಳೆ ಬ್ರಿಡ್ಜು, ಅಲ್ಲಿ ಸಕಲೇಶ್ಪುರ ಬಿಟ್ಟಾದ್ಮೇಲೆ ಬರುತ್ತೆ ಬ್ರಿಡ್ಜು. ಇದು ನೋಡಿ ಎಂಟ್ರೆನ್ಸ್ ಅಲ್ಲೇ ಬಂದ್ಬಿಡ್ತು, ಎಷ್ಟು ಬೇಗ ನಮಗೆ ಇದು ಹೊಳೆ ಬ್ರಿಡ್ಜ್. ನೋಡಿ ನೀರು ನೋಡಿ ಹರಿತಾ ಇದೆ. ಡಬಲ್ ರೋಡ್ ಬ್ರಿಡ್ಜ್ ಇದು. ಆ ಕಡೆ ಸಕಲೇಶ್ಪುರ ಊರೆಲ್ಲ ಪಾಸ್ ಆದ್ಮೇಲೆ ಸಿಗುತ್ತೆ ಬ್ರಿಡ್ಜ್ ಅದು. ಇಲ್ಲಿ ಇಷ್ಟು ಬೇಗ ಸಿಕ್ಬಿಡ್ತು. ಬನ್ನಿ ಈಗ ನಮ್ಮ ಸೂರ್ಯದೇವ ಬೇರೆ ಬೆಳಕು ಬಿಡ್ತಾವ್ರೆ. ಈ ಕಡೆ ಬಿಸಿಲು, ಮಂಗಳೂರಲ್ಲಿ ನಾಲ್ಕು ದಿವಸದಿಂದ ಬಿಸಿಲೇ ನೋಡಿದ್ದಿಲ್ಲ, ಬರೀ ಮಳೆನೇ ನೋಡಿದ್ವಿ. ಈಗ ಸಕಲೇಶ್ಪುರ ಬಂದು ಸ್ವಲ್ಪ ಬಿಸಿಲು ಬರ್ತೈತೆ, ಮಳೆನೂ ಸ್ವಲ್ಪ ಕಡಿಮೆ ಆಗಿದೆ. ಈಗ ನಿಂತಿರಂಗೈತೆ ಎಲ್ಲ ನೋಡಿ, ನೀರೆಲ್ಲ ಇನ್ನೂ ಹಂಗೆ ತ್ಯಾವ ತ್ಯಾವ ಐತೆ. ಸಕಲೇಶ್ಪುರ climate super. ನೋಡಿ ಹೆಂಗ್ ಕಾಣ್ತೈತೆ ಸಕಲೇಶ್ಪುರ ಬೈಪಾಸ್ ಅಲ್ಲಿ ವ್ಯೂ. ಇಲ್ಲೆಲ್ಲ ನೋಡಿ ಹೊಲಗಳು, ಭತ್ತ ಹಾಕಿಲ್ಲ, ಇವಾಗ ಮಳೆ ಸ್ಟಾರ್ಟ್ ಆಗೈತಲ್ಲ ಆಮೇಲೆ ಹಾಕ್ತಾರೆ. ಈ ಕಡೆ ಎಲ್ಲ ಭತ್ತ ಹಾಕ್ತಾರೆ, ಸಿಕ್ಕಾಪಟ್ಟೆ ಭತ್ತ ಬೆಳಿತಾರೆ ಇಲ್ಲೆಲ್ಲ. ಯಾಕಂದ್ರೆ ನೀರಾವರಿ ಸಿಕ್ಕಾಪಟ್ಟೆ ಇರೋದ್ರಿಂದ ಭತ್ತ ಬೆಳಿತಾರೆ. ನೋಡಿ ಆ ರೋಡ್ ಕಂಪ್ಲೀಟ್ ಆಗಿಲ್ಲ, ಅದು ಅದು ಯಾಕೆ ಅನ್ನೋದು ಅಲ್ಲೆಲ್ಲ ನೋಡಬೇಕು. ನೋಡಿ ಇಲ್ಲಿ ಒನ್ ವೇ ಮಾಡಿಬಿಟ್ಟಿರ್ತಾನೆ, ಎಲ್ಲ ಒನ್ ವೇ ಆಪೋಸಿಟ್ ಅಲ್ಲಿ ಬರ್ತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬರ್ರಿ ಹಂಗೆ ನೋಡ್ತಾ ಹೋಗೋಣ, ನೋಡ್ತಾ ಹೋದ್ರೆ ಗೊತ್ತಾಗ್ಬಿಡ್ತದೆ ಹಗಲಲ್ಲಿ. ಲಾಸ್ಟ್ ಟೈಮ್ ಬಂದಾಗ ನಾನು ನೈಟಲ್ಲಿ ಬಂದಿದ್ದಲ್ಲ, ಹಂಗಾಗಿ ಗೊತ್ತಾಗ್ಲಿಲ್ಲ. ಇಲ್ಲೆಲ್ಲ ಕಂಪ್ಲೀಟ್ ಆಗೈತಪ್ಪ ರೋಡ್, ನೋಡಿ ಎಷ್ಟು ಕ್ಲೀನಾಗಿ ಕಂಪ್ಲೀಟ್ ಮಾಡಿದ್ದಾರೆ, ಅಲ್ಲಿವರೆಗೂ ಕಂಪ್ಲೀಟ್ ಆಗೈತೆ. ಇದೊಂದೇ ಅಪ್ಪು ಸಿಗುತ್ತೆ ನಿಮಗೆ ಬೈಪಾಸಲ್ಲಿ ಬಂದ್ರೆ. ಆ ಕಡೆಯಿಂದ ಬರೋರು ಡೌನು, ಈ ಕಡೆಯಿಂದ ಹೋದ್ರೆ ಅಪ್ಪು. ಈ ಅಪ್ಪು ಹತ್ತಿದ್ರೆ ಬೈಪಾಸ್ ಎಂಡ್ ಆಗುತ್ತೆ. ಈ ಅಪ್ಪು ಹತ್ತಿದ್ರೆ ಸಕಲೇಶ್ಪುರ ಬೈಪಾಸ್ ಎಂಡ್ ಆಗ್ಬಿಡ್ತೈತೆ. ನೋಡಿ ಇದೊಂದು ಸ್ವಲ್ಪ ಕೆಲಸ ಪೆಂಡಿಂಗ್ ಐತೆ, ಈ ಮಣ್ಣು ಬೆಟ್ಟ ಎಲ್ಲ ರೋಡ್ ಆಗಿದ್ದು ಅಷ್ಟೇ. ಬ ರೋಡೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಒಂದು ಸ್ವಲ್ಪ ಬೆಟ್ಟ ಈ ಥರ ಕುಸಿಯೋ ಥರ ಐತೆ ಆ ಕಡೆ. ಅದೇ ಟೈಮ್ ಬೇರೆ ಫೋನ್ ಬೇರೆ ಬಂದಿತ್ತು, ಹಂಗಾಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದಷ್ಟು ಬೇಗ ಅದು ಕ್ಲಿಯರ್ ಮಾಡಿ ನೋಡಿ ಇದು ಫೋರ್ ಲೈನ್ ಕಂಪ್ಲೀಟ್ ಓಪನ್ ಮಾಡಿಬಿಟ್ಬಿಡ್ತಾರೆ. ನೋಡಿ ಆ ಕಡೆಯಿಂದ ಬೈಪಾಸಿಂದ ಸಿಟಿ ಒಳಗಿಂದ ಬರೋ ದಾರಿ, ಇಲ್ಲಿ ಬೈಪಾಸ್ ಎಂಡ್ ಆಗುತ್ತೆ ನಮ್ಮದು. ಅದು ಒಂದು ಬೆಟ್ಟ ಐತೆ, ಅಲ್ಲಿ ಕೊರ್ದಿದ್ದಾರೆ ಮಣ್ಣು, ಅದು ಮಳೆಗೆ ಕುಸ್ತ್ಬಿಟ್ಟೈತೆ ಆಲ್ ಆಲ್ರೆಡಿ, ಹಂಗಾಗಿ ಒನ್ ವೇ ಮಾಡಿಬಿಟ್ಟಿದ್ದಾರೆ ಅಷ್ಟೇ. ಅದೇನಿಲ್ಲ, ಸ್ವಲ್ಪ ಮಣ್ಣೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಲೆವೆಲ್ ಮಾಡಿದ್ರೆ ಆಗುತ್ತೆ. ಅದು ಎಷ್ಟು ದಿನ ಮಾಡ್ತಾರೋ ಗೊತ್ತಿಲ್ಲ. ನೋಡಿ ಬ್ರಿಡ್ಜ್ ಕೆಳಗಡೆ ಸಿಟಿ ಕಡೆಯಿಂದ ಬರೋ ದಾರಿ.
ಸಿಟಿ ಒಳಗೆ ಸಿಟಿ ಒಳಗೆ ಹೋಗಿದ್ರೆ ಇನ್ನೂ ಅರ್ಧ ದಾರಿನೂ ಬರ್ತಿರ್ಲಿಲ್ಲ ನಾವು. ಸಿಟಿ ಒಳಗೆ ಹೋಗಿದ್ರೆ ಇನ್ನೂ ಅರ್ಧ ದಾರಿನೂ ಬರ್ತಿರ್ಲಿಲ್ಲ. ಈಗ ಅಲ್ಲೇ ಬೈಪಾಸ್ ಎಂಡ್ ಆದ್ವಿ. ಈಗ ಇಲ್ಲಿಂದ ಹಾಸನ್ವರೆಗೂ ನಾನ್ ಸ್ಟಾಪ್ ಹೊಡಿಬೋದು. ಫೋರ್ ಲೈನು ಫುಲ್ ಕಂಪ್ಲೀಟ್ ಆಗೈತೆ, ಎಲ್ಲೂ ಪೆಂಡಿಂಗ್ ಇಲ್ಲ. ಹಾಸನ್ ಬೈಪಾಸ್ ಅಷ್ಟೇ ಓಪನ್ ಇನ್ನೂ ರೆಡಿ ಆಗಿಲ್ಲ. ಸಕಲೇಶ್ಪುರದಿಂದ ಹಾಸನ್ವರೆಗೂ ನಾನ್ ಸ್ಟಾಪಾಗಿ ಹೊಡಿಬೋದು ಇವಾಗ. ಬನ್ನಿ ಆರಾಮಾಗಿ ಹೋಗೋಣ, ಮುಂದೆ ಎಲ್ಲಾರ ನೋಡೋಣ. ಹಾಯ್ ಸ್ನೇಹಿತರೆ, ಇವಾಗ ಎಲ್ಲಿದ್ದೀನಂದರೆ ತಿಪಟೂರ್ ತಿಪಟೂರ್ ರೈಲ್ವೆ ಗೇಟ್ ಹಾಕಿದ್ದಾರೆ ಇಲ್ಲಿ, ಜಾಮ್ ಆಗೈತೆ ನೋಡಪ್ಪ. ಇಲ್ಲಿ ಮುಂದೆ ಇರೋ ಗಾಡಿಯಲ್ಲಿ ಹಸು ತುಂಬಿರೋದ, ಹಸು ಮೇಲೆ ಲೋನ್ ಬೇರೆ ಐತೆ. ಎಲ್ಗೋ ತಗೊಂಡು ಹೋಗ್ತಾರೆ, ಎಲ್ಗಂತ ಗೊತ್ತಿಲ್ಲ, ಅದ್ರ ಮೇಲೆ ಲೋನ್ ಬೇರೆ ಐತೆ. ಬನ್ನಿ, ತಿಪಟೂರ್ ರೈಲ್ವೆ ಗೇಟ್ ಹಾಕವನೆ, ಫುಲ್ಲು ಜಾಮ್ ಆಗೈತೆ. ಇನ್ನು ನಾಷ್ಟ ಇಲ್ಲ, ಏನು ಇಲ್ಲ. ಆ ಕಡೆ ಉಳಿಯಾರ ರೋಡಿಗೆ ತಿರ್ಕೊಂಡು ನಾಷ್ಟ ಗೀಷ್ಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ತಿಪಟೂರಲ್ಲಿ ಒಬ್ರು ನಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ, ಪ್ರತಿ ವಿಡಿಯೋದಲ್ಲೂ ಮೆಸೇಜ್ ಹಾಕ್ತಾ ಇರ್ತಾರೆ, ರಾಘವೇಂದ್ರ ಅಂತೇಳಿ. ತಿಪಟೂರಿಂದ ರಾಘವೇಂದ್ರ ಅಣ್ಣ ಅಂತೇಳಿ ಮೆಸೇಜ್ ಹಾಕ್ತಾ ಇರ್ತಾರೆ. ತಿಪಟೂರು ಬಂದಾಗೆಲ್ಲ ಅವರು ನೆನ್ಪು ಬರ್ತೈತೆ. ಆಯ್ತು ಹೋಗೋಣ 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 ಹೋಗೋಣ. ತಿಪಟೂರು ಬಂದಾಗೆಲ್ಲ ಅವ್ರದ್ದು ನೆನಪು ಬರ್ತೈತೆ. ಬನ್ನಿ, ಮಳೆ ನಮಗೆ ಹಾಸನ್ವರೆಗೂ ಸಿಕ್ಕಾಪಟ್ಟೆ ಮಳೆ. ಹಾಸನಿಂದ ಈ ಕಡೆ ಮಳೆ ನಮಗೆ ಅದೇ ಒಂದು ಸ್ವಲ್ಪ ದೂರ ಹನಿ ಬೀಳ್ತೈತೆ, ಆಮೇಲೆ ಇಲ್ಲ. ಸ್ವಲ್ಪ ದೂರ ಹನಿ ಬೀಳ್ತೈತೆ, ಆಮೇಲೆ ಇಲ್ಲ ಮಳೆ, ಆ ಥರ ಆಗ್ತೈತೆ. ಜೋರಂತೂ ಇಲ್ಲ ನೋಡಿ, ಇಲ್ಲೂ ಅಷ್ಟೇನೆ, ಸ್ವಲ್ಪ ಹನಿ ಬಿದ್ದೈತೆ, ನಿಂತ್ಕೊಂಬಿಡೈತೆ ಅಷ್ಟೇ, ಜೋರಾಗಂತೂ ಇಲ್ಲ. ಒಟ್ಟಿನಲ್ಲಿ ಜೋರಾಗಿ ಬಂದಂದ್ರೆ ಹಾಸನ್ಗೆ ಲಾಸ್ಟ್, ಹಾಸನಿಂದ ಈ ಕಡೆ ಒಟ್ಟಿನಲ್ಲಿ ಮಳೆ ಮೋಡ ಐತೆ. ಟೈಮ್ ಬಂದ್ಬಿಟ್ಟು ಇವಾಗ ಒಂಬತ್ತು ಮುಕ್ಕಾಲು, ಆದ್ರೂ ಮಳೆ ಮೋಡ ಐತೆ ನೋಡಿ. ಅಣ್ಣ ನಿಧಾನ ಕಣವು, ಬಿದ್ದೋಗ್ಬಿಡ್ತೈತೆ ಹಸು ಆಮೇಲೆ ಕೆಳಕ್ಕೆ. ಆ ಕಡೆ ನೋಡ್ಕೊಂಡು ಈ ಕಡೆ ಎಳಿತಾನೆ ನಮ್ಮ ಲಾರಿ ಡ್ರೈವರ್, ಏನು ಮಾಡೋಕ್ಕಾಗಲ್ಲ, ನಮ್ಮ ಹುಷಾರಲ್ಲಿ ನಾವು ಇರಬೇಕು. ರೈಲ್ವೆ ಗೇಟ್ ಪಾಸ್ ಆಯಿತು. ಉಳಿಯಾರ ರೋಡಾಗೆ ಇಲ್ಲ ಇಲ್ಲೇ ಎಲ್ಲಾರು ಜಾಗ ಇದ್ದರೆ ನಿಲ್ಸ್ಕಿ ಒಂದು ಸ್ವಲ್ಪ ನಾಷ್ಟ ಇಷ್ಟ ಮಾಡ್ಕೊಂಡು ಸ್ವಲ್ಪ ತರಕಾರಿ ತಗೋಬೇಕು ಮಧ್ಯಾಹ್ನಕ್ಕೆ. ಮಧ್ಯಾಹ್ನ ಏನಾರು ಅಡುಗೆ ಮಾಡ್ಕೊಳಕ್ಕೆ, ಮಧ್ಯಾಹ್ನಕ್ಕೆ ರಾತ್ರಿಗೆ ಎರಡು ಟೈಮ್ ಅಡುಗೆ ಮಾಡ್ಕೊಳಕ್ಕೆ ತರಕಾರಿ ಬೇರೆ ತಗೋಬೇಕು. ನೋಡೋಣ, ಇಲ್ಲೆಲ್ಲಾರು ತರಕಾರಿ ಅಂಗಡಿ ಸಿಕ್ಕರೆ ತರಕಾರಿ ತಗೊಂಡು ನಾಷ್ಟ ಗೀಷ್ಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಇಲ್ಲಿ ಲೆಫ್ಟಿಗೆ ಹೋದರೆ ನೋಡಿ ಶಿವಮೊಗ್ಗ ರೋಡ್ ಇದು, ಮಾಮೂಲಿ ಅರಸೀಕೆರೆ ಕಡೂರು ಶಿವಮೊಗ್ಗ ರೋಡ್ ಲೆಫ್ಟಿಗೆ. ನಾವು ರೈಟಿಗೆ ಹೋಗಿ ಮುಂದೆ ಮತ್ತೆ ಒಂದು ಲೆಫ್ಟ್ ಹೊಡಿಬೇಕು.
ಹಾ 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 ಬಹಳ ದಿವಸಗಳ ನಂತರ ಟಿಪ್ಟೂರಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಟಿಪ್ಟೂರ್ ಏ ಎಂಟ್ರಿ ಬಹಳ ದಿವಸಗಳ ನಂತರ. ಮುಂಚೆ ಸನ್ವಿಕಿಂದ ಲೋಡ್ ಮಾಡಿದ್ರೆ ಈ ಕಡೆ ಬರ್ತಾ ಇದ್ವಿ, ಈಗ ಸನ್ವಿಕಿಂದ ಲೋಡ್ ಮಾಡ್ತಾ ಇಲ್ಲ. ಹಂಗಾಗಿ ನೋಡಿ ಮಳೆ ಬರ್ತಾ ಐತೆ. ಮಳೆ ಜೋರಾಗಂತೂ ಇಲ್ಲ, ಇದೆಲ್ಲ ಯಾವ್ದು ಮಳೆ ತರ ಕಾಣಲ್ಲ. ತಿಪ್ಟೂರು ತಿಪ್ಟೂರ್ ಬಗ್ಗೆ ಒಂದು ಹೇಳ್ಬೇಕಂದ್ರೆ ಅಪ್ಪ, ನಂಬರ್ ಒನ್ನು ಕೊಬ್ಬರಿ, ಕೊಬ್ಬರಿ ಬಿಸ್ನೆಸ್, ಕಾಯಿ ಕೊಬ್ಬರಿ ಬಿಸ್ನೆಸ್ ಟಿಪ್ಟೂರಾಗೆ. ತೆಂಗಿನಕಾಯಿ ಕೊಬ್ಬರಿ ಬಿಸ್ನೆಸ್ ಅಲ್ಲಿ ನಂಬರ್ ಒನ್ ಇಡೀ ನಮ್ಮ ಕರ್ನಾಟಕದಲ್ಲೇ ತಿಪ್ಟೂರ್ ಅಂದ್ರೆ ಕೊಬ್ಬರಿಯಲ್ಲಿ ನಂಬರ್ ಒನ್ ಬಿಸ್ನೆಸ್ ನಡೀತೈತೆ ಇಲ್ಲಿ ಕೊಬ್ಬರಿ ಮಾರ್ಕೆಟಲ್ಲಿ. ನಮ್ಮ ಕ್ಯಾಂಟ್ರುಗಳಿದ್ದಾಗ ಅವಾಗೆಲ್ಲ ಕೊಬ್ಬರಿ ತುಂಬಕ್ಕೆಲ್ಲ ಬರ್ತಿದ್ದೆ ಇಲ್ಲಿ, ಕೊಬ್ಬರಿ ಕಾಯೆಲ್ಲ ತುಂಬ್ತಿದ್ವಿ ಬಂದಿಲ್ಲಿ. ಆಮೇಲೆ ಕ್ಯಾಂಟ್ರುಗಳು ಹೋದ್ಮೇಲೆ ಎಲ್ಲ ಬಿಟ್ವಿ. ಆಗ ಮಳೆ ವೈಪರ್ ಹಾಕಿದ್ರೆ ಮೇಲೆ ವೈಪರ್ ಬರುತ್ತೆ, ಮೊಬೈಲ್ ಸ್ಟ್ಯಾಂಡಲ್ಲಿ ಇಕ್ಕಿರೋದ್ರಿಂದ ಮೊಬೈಲ್ಗೆ ವೈಪರ್ಗೆ ಸಂಬಂಧ ಇಲ್ದಂಗೈತೆ. ಮಾತ್ರ ಒಬ್ಬೊಬ್ರು ಮನೆಗಳಲ್ಲಿ ನೋಡ್ಬೇಕು ಈ ಕಡೆ ಎಲ್ಲ. ಅವಾಗ ಕಾಯಿ ತುಂಬಾಕ್ ಬರ್ತಿದ್ನಲ್ಲ ನಾನು ಅವಾಗ, ಏನು ಕಾಯಿಗಳು ಒಬ್ಬೊಬ್ಬ ರಾಶಿ ರಾಶಿ ಗಟ್ಲೆ ತುಂಬಿಕ್ಕಿರೋರು ಕಾಯಿಗಳು. ಕೊಬ್ಬರಿ ಮಾಡಿ ತಿರ್ಗಾ ಅದನ್ನೆಲ್ಲ ಮಾರ್ಕೊಳ್ಳೋರು. ಮತ್ತೆ ಅವಾಗ ನಮ್ ಕ್ಯಾಂಟ್ರುಗಳಿದ್ದಾಗ ಕಾಯಿನೂ ತುಂಬ್ಕೊಂಬರ್ತಿದ್ವಿ ಉಡುಪಿ ಕಡೆಯಿಂದ, ಅಲ್ಲಿಂದ ಕಾಯಿ ತುಂಬ್ಕೊಂಬಂದು ಇಲ್ಲಿ ಕಾಯಿ ಫ್ಯಾಕ್ಟ್ರಿಗಳು ಸಿಕ್ಕಾಪಟ್ಟೆ ಇರ್ತವೆ. ಈ ಉಳಿಯಾರ್ ರೋಡ್ ಹೋಗ್ತೀವಲ್ಲ, ಈ ರೋಡಲ್ಲಂತೂ ಸಿಕ್ಕಾಪಟ್ಟೆ ಕಾಯಿ ಫ್ಯಾಕ್ಟ್ರಿಗಳಿದಾವೆ. ಅಲ್ಲೆಲ್ಲ ಬಂದು ಕಾಯಿ ಖಾಲಿ ಮಾಡ್ತಿದ್ವಿ ಅವಾಗ. ಕ್ಯಾಂಟ್ರಿದ್ದಾಗ ಉಡುಪಿಯಿಂದ ಕಾಯಿ ತುಂಬ್ಕೊಂಬಂದು ಇಲ್ಲಿ ಖಾಲಿ ಮಾಡಿ ಇಲ್ಲಿಂದ ಬೆಂಗಳೂರಿಗೆ ಎಮ್ ಟಿ ಹೋಗ್ತಿದ್ವಿ ಅವಾಗ. ಅಣ್ಣ ಅಣ್ಣ ಟೂ ವೀಲರ್ ಅಣ್ಣ, ಮಳೆ ಕಾಣ್ತೈತಾ? ಈಗ ಸ್ವಲ್ಪ ಅಲ್ಪ ಸ್ವಲ್ಪ ಕಾಣ್ತೈತಿ ಮಳೆ. ಇವಾಗ ಬಂತು, ಅದು ಜೋರಾಗೂ ಇಲ್ಲ ಏನಿಲ್ಲ ಈ ಕಡೆ. ಮಂಗ್ಳೂರಾಗಂತೂ ಉಯ್ದು ಕೆಡವ್ಬಿಡ್ತಪ್ಪ ನಮಗಂತೂ. ಮಳೆಯಲ್ಲೆಲ್ಲ ನೆಂದು ರಾತ್ರಿ ಜ್ವರ ಬಂದ್ಬಿಟ್ಟೈತೆ ಅಲೆ, ನೆಗಡಿ ಸಿಕ್ಕಾಪಟ್ಟೆ ನೆಗಡಿ, ಲೈಟಾಗಿ ಜ್ವರ ಬೇರೆ ಬರ್ತಾ ಐತೆ. ಮಳೆಯಲ್ಲಿ ನೆಂದ್ಬಿಟ್ಟಿದೆ ರಾತ್ರಿ, ಮಳೆ ಫುಲ್ಲು ನೆಂದೋಗಿರೋದ್ರಿಂದ ನೆನೀತಿರ್ಲಿಲ್ಲ. ಅದು ಟೈರು ಫ್ರಂಟ್ ಟೈರ್ ಪಂಚರ್ ಆಗ್ಬಿಡ್ತು. ಏನ್ ಮಾಡೋಣ, ನಮ್ಮ ಟೈಮೇ ಚೆನ್ನಾಗಿಲ್ಲ. ಒಂದು ಎರಡು ಅವರು ಇಂಡಿಯಾ ಇಂಗ್ಲೆಂಡ್ ಮ್ಯಾಚ್ ಬೇರೆ ಇತ್ತು. ಮ್ಯಾಚ್ ಕಂಪ್ಲೀಟ್ ಆಗೋವರೆಗೂ ನೋಡ್ಕೊಂಡು ಕೂತಿದ್ದೆ, ಮಳೆ ನಿಲ್ಲುತ್ತೆ ನೋಡೋಣ ಅಂತೇಳಿ. ಫೈನಲ್ ಆಗಿ ಲಾಸ್ಟಿಗೆ ಮಳೆ ನಿಲ್ಲಂಗೆ ಕಾಣಲಿಲ್ಲ. ಸರಿ, ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಮಳೆಯಲ್ಲೇ ಹೋಗಿ ಟೈಯರೆಲ್ಲ ಬಿಚ್ಚಿ ಚೇಂಜ್ ಮಾಡ್ಕೊಂಡು ಬರ್ತಾ ಇದ್ದೀನಿ ನೋಡಿ. ಇಲ್ಲಿ ಲೆಫ್ಟು ಸೀದಾ ಹೋದ್ರೆ ಮಾಮೂಲಿ ನಮ್ಮ ತಿಪಟೂರು, ತಿಪಟೂರು ಟೌನು, ನಮ್ಮ ಬೆಂಗಳೂರು ಕಡೆ ಹೋಗೋ ರೋಡು.
ಇಲ್ಲಿ ನಾವು ಲೆಫ್ಟು, ಇಲ್ಲಿಂದ ಒಂದೇ ರೋಡ್ ಹುಳಿಯಾರು, ಹುಳಿಯಾರಿಂದ ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿವರೆಗೂ ಒಂದೇ ರೋಡ್ ಇಲ್ಲಿಂದ. ಇಲ್ಲೆಲ್ಲ ನಿಲ್ಸಕ್ ಜಾಗ ಸಿಕ್ಕರೆ ನಾಷ್ಟ ಮಾಡ್ಕೊಂಡು ಹೋಗ್ಬೋದಿತ್ತು. ಇಲ್ಲೆಲ್ಲೂ ನಿಲ್ಸಕ್ ಜಾಗ ಸಿಗ ಕಾಣ್ತಾ ಇಲ್ಲ. ಮುಂದೆ ಅಲ್ಲಿ ನಮ್ಮ ಕಾಯಿ ಫ್ಯಾಕ್ಟ್ರಿ ಇದೆ, ಅಲ್ಲಿ ಕಾಯಿ ಫ್ಯಾಕ್ಟ್ರಿ ಇರುತ್ತೆ, ನಾಷ್ಟ ಎಲ್ಲ ಸಿಗುತ್ತೆ. ಅಲ್ಲೇ ನಿಲ್ಸ್ಕೊಂಡು ನಾಷ್ಟ ಗೀಷ್ಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ತಿಪ್ಟೂರ್ ಬಿಟ್ವಿ. ಟೈಮ್ ವೇಸ್ಟ್ ಮಾಡಬಾರ್ದು ಅಂತೇಳಿ ಮಳೆಯಲ್ಲೇ ಟೈಯರೆಲ್ಲ ಬಿಚ್ಚಿ ಹಾಕಿ ಫಿಟ್ ಮಾಡ್ಕೊಂಡು ಬಂದೆ. ಇಲ್ಲ ಅಂದಿದ್ರೆ ಮಳೆ ಅಲ್ಲಂತೂ ನಿಲ್ಲಲ್ಲ ಅಂತ ಕನ್ಫರ್ಮ್ ಆಗೋಯ್ತು. ಮಳೆ ಯಾವುದೇ ಕಾರಣಕ್ಕೂ ಮಳೆ ನಿಲ್ಲಲ್ಲ, ಕಾದ್ರೂ ಟೈಮ್ ವೇಸ್ಟ್ ಅಂದ್ಬಿಟ್ಟು ಸ್ಟೆಪ್ನಿ ಫಿಟ್ ಮಾಡ್ಕೊಂಡು ಬಂದಿದ್ದೀನಿ. ಮತ್ತೆ ಇಲ್ಲೆಲ್ಲಾರು ಪಂಚರ್ ಅಂಗಡಿ ಸಿಕ್ಕರೆ ಹಿರಿಯೂರ ಹತ್ರ, ಹುಳಿಯಾರು ಹಿರಿಯೂರ ಹತ್ರ ಪಂಚರ್ ಹಾಕ್ಸ್ಕೊಂಡೆ ಹೋಗ್ಬೇಕು. ನೋಡಿ ಇಲ್ಲಿ ಮಳೆ ಇಲ್ಲ, ಅಲ್ಲಿ ಹುಯ್ತೈತೆ ಮಳೆ, ಇಲ್ಲಿ ಮಳೆ ಇಲ್ಲ. ಬನ್ನಿ ಆರಾಮಾಗಿ ಹೋಗೋಣ, ನೋಡೋಣ ಮುಂದೆ ಎಲ್ಲಾರು.
The next day.
Final ಗಾಡಿ ಬಳ್ಳಾರಿಯಲ್ಲಿ ಖಾಲಿ ಆಯಿತು. ಲೋಡ್ ಇದೆ ದೊಡ್ಡ ಸಮಸ್ಯೆ, ಲೋಡ್ ಇಲ್ವಂತೆ. ಹೊಸಪೇಟೆಯಲ್ಲಿ ಕೇಳಿದೆ, ಅಲ್ಲೂ ಇಲ್ಲ. ನೋಡೋಣ ಹೊಸಪೇಟೆ ಬಾ ಅಂತವ್ರೆ. ಬಳ್ಳಾರಿಯಲ್ಲಂತೂ ಯಾವ ಲೋಡ್ಗಳು ಸಿಗ್ತಾ ಇಲ್ಲ ನಮ್ಮ ಗಾಡಿಗೆ ಆಗುವಂಥ ಲೋಡು. ಅಂದರೆ ಇಲ್ಲಿ ಲೋಕಲ್ ಗಾಡಿಗಳು ಜಾಸ್ತಿ ಇರ್ತಾವಲ್ಲ, ಫಸ್ಟು ಅವ್ರಿಗೆ ಇದು ಮಾಡ್ತಾರೆ, ಆಮೇಲೆ ಹೊರಗಡೆ ಗಾಡಿಯವ್ರು ನೋಡ್ತಾರೆ. ನೋಡೋಣ ಏನಾಗುತ್ತೆ ಅಂತ. ಖಾಲಿಯಾಗಿ ಕ್ಲೀನ್ ಮಾಡ್ತಾವ್ರೆ. ಟೈಮ್ ಬೇಗನೆ ಖಾಲಿ ಆಗ್ಬಿಡ್ತು ಇವತ್ತು, ಭಾಳ ಬೇಗನೆ. ಎಂಟು ಒಂಬತ್ತು ಗಂಟೆ ಟೈಮೀಗ, ಎಂಟು ಏಳುವರೆಗೆಲ್ಲ ಒಳಗೆ ಬಿಟ್ಕೊಂಡ್ರೆ ಒಂಬತ್ತು ಗಂಟೆಗೆಲ್ಲ ಗಾಡಿ ಖಾಲಿ ಆಗ್ಬಿಡ್ತು. ನೋಡು ಅಲ್ಲೇ ಖಾಲಿ ಆಗಿದ್ದು. ಹಿಂಗೆ ಕ್ಲೀನ್ ಮಾಡೋನು ಸ್ವಲ್ಪ ಲೇಟ್ ಮಾಡ್ದೆ, ಹಂಗಾಗಿ ಲೇಟ್ ಆಯಿತು. ಇಲ್ಲ ಅಂದರೆ ಇನ್ನೂ ಬೇಗನೆ ಆಗಿರೋ. ಏನೋ ಅಂತ ಲೋಡ್ದೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಎಲ್ಲಿಂದ ಎಲ್ಲಿ ಕೇಳಿದ್ರು ಲೋಡಿಲ್ಲ, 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 ಲೋಡಿಲ್ಲ. ಎಲ್ಲಿ ಯಾರಿಗೆ ಫೋನ್ ಮಾಡ್ರು ನೋಡೋಣ ಹೇಳ್ತೀನಿ, ನೋಡೋಣ ಹೇಳ್ತೀನಿ ಅಂತವ್ರೆ. ನೋಡಬೇಕು ಇನ್ನೇನು ಮಾಡೋದು ಈಗ. ಖಾಲಿ ಇದು ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಹೊಸಪೇಟೆ ಕಡೆ ಹೋಯ್ತಾ ಇರೋದೇನೆ. ಹೊಸಪೇಟೆಗೆ ಹೋಯ್ತಾ ಇದಾರಲ್ಲ, ನಾಷ್ಟ ಗೀಷ್ಟ ಮಾಡ್ಕೊಂಡು ಹೊಸಪೇಟೆಗೆ ಹೋಗೋಣ. ನೋಡೋಣ ಏನೇನು ಆಗುತ್ತೆ ಅಂತ. ಹೊಸಪೇಟೆಯಲ್ಲಿ ಯಾವ್ದಾರು ಆದರೆ ಮಾಡ್ಕೊಂಡು ಹೋಗೋದು. ಲೋಡ್ದೇ ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ ನಮಗೆ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಎಲ್ಲಿ ಎಲ್ಲಿ ಹೋದ್ರೂ ಲೋಡ್ಗಳಿಲ್ಲ. ಅದು ಅಲ್ಲದೆ ಈ ತೂಕ ಬೇರೆ, ಅಲ್ಲಿಗೂ ಇಲ್ಲಿಗೂ ಆರುನೂರು ಕೆ ಜಿ ಶಾರ್ಟೇಜ್ ಬಂದಿದೆ. ಮಳೆಯಲ್ಲಿ ನೆಂದು ಎಲ್ಲ ನೀರಿತ್ತಲ್ಲ ಅಲ್ಲಿ, ಎಲ್ಲ ಇಳಿದು ಬಿಟ್ಟಿದೆ. ಇಲ್ಲಿ ಬರೋಕ್ಕೇನೆ ಆರುನೂರು ಕೆ ಜಿ ಶಾರ್ಟೇಜ್ ಬಂದಿದೆ. ನೋಡ್ಬೇಕು ಈಗ ಖಾಲಿ ಗಾಡಿ ತೂಕ ಮಾಡಿದಾಗ ಎಷ್ಟು ಕಮ್ಮಿ ಆಗುತ್ತೆ, ಏನು ಎತ್ತ ಅನ್ನೋದು ತೂಕ ಮಾಡಿದಾಗಲೇ ಗೊತ್ತಾಗೋದು. ಬನ್ನಿ ಫಸ್ಟು ಇಲ್ಲಿಂದ ತೂಕ ಮಾಡ್ಕೊಂಡು ಆಚೆ ಹೋಗೋಣ, ಆಮೇಲೆ ನೋಡೋಣ.
ಗಾಡಿ ಸರ್ವಿಸ್ ಮಾಡಿಸ್ತಾ ಇದ್ದೀನಿ ನೋಡಿ ಇಲ್ಲಿ ಇದ್ರ ಹತ್ರ, ಬಳ್ಳಾರಿ ಎಲ್ಲ ಬಿಟ್ಟು ಮುಂದೆ ತೋರಣಗಲ್ ಹತ್ರ ಹೋಗಿ ತುಂಬ್ಕೊ ಬಂದರೆ ನೋಡಿ ಅಲ್ಲೆಲ್ಲ ಎಷ್ಟು ಗಲೀಜಿದೆ ನೋಡಿ, ನೋಡಿ ಎಷ್ಟು ಗಲೀಜಿದೆ. ನೀರು ಹೊಡಿತಿದ್ದೆಲ್ಲ ಕ್ಲೀನ್ ಆಗ್ತಾ ಇರ್ತೈತೆ. ಪ್ರತಿ ಟ್ರಿಪ್ಪು ಸರ್ವಿಸ್ ಮಾಡಿಸೋದು ಅಲ್ವಾ. ಕೊಪ್ಪಳದಲ್ಲಾಗಿದ್ದರೆ ನಾನೇ ಮಾಡ್ಕೋತಿದ್ದೆ ಗಿಣಿಗೆರೆ ಕ್ರಾಸಲ್ಲಿ, ಎಲ್ಲೇ ಅವರೇ ಮಾಡ್ತಾರೆ. ಪ್ಲಾಟ್ಫಾರ್ಮ್ ಗೀಟ್ಫಾರ್ಮ್ ಎಲ್ಲ ಫಸ್ಟು ಕ್ಲೀನಾಗಿ ನೀರು ಹೊಡೆಸಿ ಕೋಕದೆಲ್ಲ ಒಂದು ಚೂರು ಗಲೀಜಿಲ್ದಂಗೆ ಕ್ಲೀನ್ ಮಾಡಿಸ್ಬೇಕು. ಆವಾಗಲೇ ಬಾಡಿಗಳೆಲ್ಲ ಬಾಳಿಕೆ ಬರೋದು. ಇಲ್ಲ ಅಂದರೆ ಅದು ಉಪ್ಪು ನೀರಲ್ಲಿ ಹೋಗಿ ಮಂಗ್ಳೂರಿಗೆ ಹೋಗೋದು ಎಲ್ಲ ಹಂಗೆ ರೆಸ್ಟ್ ಹಿಡಿದು ಹೋಗ್ಬಿಡ್ತವೆ. ಎರಡು ವರ್ಷ ಮೂರು ವರ್ಷ ಬಾಡಿ ಎಲ್ಲ ಹೋಗ್ಬಿಡ್ತವೆ. ನಮ್ಮ ಮೂರು ವರ್ಷ ಆಯ್ತಾ ಬಂತು ಬಾಡಿ ಕಟ್ಸಿ ಈ ಗಾಡಿದು. ಆಲ್ರೆಡಿ ಒಂದು ಸ್ವಲ್ಪ ಅರ್ಧಕ್ಕರ್ಧ ಹೋಗವೆ. ಸ್ಟಾರ್ಟಿಂಗಿಂದ ಕ್ಲೀನಾಗಿ ಸರ್ವಿಸ್ ಮಾಡಿಸ್ಕೊ ಬಂದಿಲ್ಲ, ಮಾಡಿಸ್ಕೊ ಬಂದಿದ್ರೆ ಇನ್ನೊಂದು ವರ್ಷ ಒಂದೂವರೆ ವರ್ಷ ಬರೋದು, ಇನ್ನೊಂದು ವರ್ಷ ಬರುತ್ತೆ. ಆಮೇಲೆ ನೋಡ್ಬೇಕು ಮತ್ತೆ ಕಟ್ಟಬೇಕಾಗತ್ತೇನಪ್ಪ. ನೋಡಿ ಎಷ್ಟು ಕ್ಲೀನ್ ಆಗ್ತೈತಿ ಈಗ. ಬನ್ನಿ ಫಸ್ಟು ಸರ್ವಿಸ್ ಮಾಡಿಸ್ಕೊಂಡು ಹೋಗೋಣ, ಲೋಡ್ಗೆ ಹೋಗ್ಬೇಕು. ಲೋಡ್ ಎಲ್ಲಿಗೆ ಏನಾಗ್ತದೆ ಅಂತ ಮುಂದೆ ಹೇಳ್ತೀನಿ. ಸದ್ಯಕ್ಕೆ ಇಲ್ಲಿ ಕ್ಲೀ ರೆಡಿ ಮಾಡ್ಕೊಂಡು ಹೊರಡೋಣ.